ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಗ್ರೀನ್ ಚಿಲ್ಲಿ ಪೆಪ್ಪರ್ ಚಿಕನ್ನು ಮಾಡೋದು ತೋರಿಸ್ತೀನಿ, ಬನ್ನಿ. ಗ್ರೀನ್ ಪೆಪ್ಪರ್ ಚಿಕನ್ ಮಾಡೋಕ್ಕೆ ಏನು ಬೇಕಂತ ನೋಡ್ಕೊಳ್ಳೋಣ. ಒಂದು ಕಾಲು ಕೆ ಜಿಯಷ್ಟು ಚಿಕನ್ನು, ಒಂದು ಎಂಟು ಎಂಟು ಹತ್ತರಿಂದ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಅರ್ಧ ಇಂಚು ಶುಂಠಿ, ಎರಡು ಏಲಕ್ಕಿ, ಒಂದು ಸಣ್ಣ ಸಣ್ಣ ಇದ್ದರೆ ಒಂದು ಹತ್ತು ಹೆಸರು ಬೆಳ್ಳುಳ್ಳಿ, ಒಂದು ಗಡ್ಡೆ ಈರುಳ್ಳಿ, ಇದು ಗರಂ ಮಸಾಲ, ಇದು ಪೆಪ್ಪರು ಪೆಪ್ಪರ್ ಪೌಡ್ರು, ಇದು ಕಸೂರಿ ಮೇಥಿ, ಜೀರಿಗೆ ಪೌಡ್ರು, ಇದು ಧನಿಯಾ ಪುಡಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಧನಿಯಾ. ಇದಕ್ಕೆ ಏನಂದ್ರೆ ಮೇನ್ ಲಿಂಬೆಹಣ್ಣು ಹುಳಿ ಹಾಕಬೇಕು, ಟೊಮೊಟೊ ಹಾಕಬಾರ್ದು. ಇವಾಗ ಮಾಡೋದು ಹೆಂಗಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಒಂದು ಪೇಸ್ಟ್ ಮಾಡಬೇಕು. ಜಾರ್ ತೊಗೋಬೇಕು. ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಒಂದು ಅರ್ಧ ಇಂಚು ಶುಂಠಿ, ದಪ್ಪ ಇದ್ದರೆ ಒಂದು ಹತ್ತು ಹೆಸರು, ಚಿಕ್ಕದಲ್ವ ಇದು, ಒಂದು ಒಂದು ಹತ್ತು ಹೆಸರು ಬೆಳ್ಳುಳ್ಳಿ. ಅದರಲ್ಲಿ ನಾನು ಆವಾಗಲೇ ಏಲಕ್ಕಿ ಹೇಳಲಿಲ್ಲ ನೋಡಿ, ಎರಡು ಏಲಕ್ಕಿ, ಪುದೀನ, ಸ್ವಲ್ಪ ಕೊತ್ತಂಬರಿ. ಇದನ್ನು ಒಂದು ಚಿಕ್ಕದಾಗೆ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಇವಾಗ ಬಾಣಲೆ ಇಟ್ಕೋಬೇಕು. ಒಂದು ಎರಡು ಎರಡರಿಂದ ಮೂರು ಸ್ಪೂನು, ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿ ಬೇಕು ಅಂದರೆ ಚೆನ್ನಾಗಾಗುತ್ತೆ. ಸ್ವಲ್ಪ ಎಣ್ಣೆ ಕಾಯ್ದ ನಂತರ ಈರುಳ್ಳಿ, ಎಣ್ಣೆ ಕಾಯ್ದಿದೆ, ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಈ ಫ್ರೈ ಮಾಡಿಬಿಟ್ಟು ಚಿಕನ್ನು ಅರಿಶಿನ ಪುಡಿ, ಉಪ್ಪು ಹಾಕಿ ಸ್ವಲ್ಪ ಮುಚ್ಚಕ್ಕೆ ಬಿಟ್ಟು, ನಾನು ಆವಾಗಲೇ ಹಸಿಮೆಣ್ಸಿನ್ಕಾಯಿ ತೋರಿಸಿದ್ನಲ್ವ, ಅದರದೊಂದು ಚಿಕ್ಕದಾಗಿ ಪೇಸ್ಟ್ ಮಾಡ್ತೀನಿ. ನೋಡಿ, ಇವಾಗ ರೆಡಿಯಾಗಿದೆ. ನಾವು ಚಿಕನ್ ಹಾಕೋಬೇಕು. ಚಿಕನ್ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕು, ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಆಮೇಲೇನು ಹಾಕೋಬೋದು, ಸದ್ಯಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿದ್ದೀನಿ. ನೋಡಿ, ಇವಾಗ ಇದು ಸ್ವಲ್ಪ ಈ ಥರ ತಿರುವಿ ಮುಚ್ಚಳ ಮುಚ್ಚಿ ಒಂದು ಗ್ರೀನ್ದು ಪೇಸ್ಟ್ ಮಾಡ್ಕೊಂಬರ್ತೀನಿ ನೋಡಿ. ಹ್ಞೂ ನೋಡಿ, ಒಂದು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡೋಣ. ನೋಡಿ, ಆವಾಗಲೇ ಒಂದು ಪೇಸ್ಟ್ ಮಾಡ್ಬೇಕಂದಿದ್ನಲ್ವ, ಇದು ಪೇಸ್ಟು ರೆಡಿಯಾಗಿದೆ. ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಪುದೀನ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಎರಡು ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಇದನ್ನ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಚೆನ್ನಾಗಿ ತಿರುಗಬೇಕು. ಇವಾಗ ಇದಕ್ಕೆ ಮಾಡಿ ಇವಾಗ ನೋಡಿ, ಇದು ಗರಂ ಮಸಾಲ, ಆವಾಗಲೇ ಹೇಳಿದ್ನಲ್ವ, ಜೀರಿಗೆ ಪೌಡ್ರು ಸ್ವಲ್ಪ ಹೊತ್ತು ಹಾಕಿ ಇದು ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಇಡಬೇಕು. ಒಂದೆರಡು ನಿಮಿಷ ಮುಚ್ಚಿದರೆ ಇದು ಹಸಿದು ಸ್ವಲ್ಪ ವಾಸನೆ ಎಲ್ಲ ಹೋಗುತ್ತೆ. ಆಮೇಲೆ ನಾವು ಇನ್ನು ಉಳಿದ ಮಸಾಲೆ ಹಾಕಿ ತೋರಿಸ್ತೀನಿ. ನೋಡಿ, ಇವಾಗ ಇದು ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ. ನಾನು ಆವಾಗಲೇ ರುಬ್ಕೊಂಬಂದಿದ್ನಲ್ವ, ಆ ಜಾರಿಂದ ಸ್ವಲ್ಪ ನೀರು. ಇದು ಡ್ರೈ ಚಿಕನ್ ಇರೋದಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು. ಆಮೇಲೆ ನಾನು ಪೆಪ್ಪರ್ ಪೌಡ್ರ್ ಹಾಕಿ ನಿಂಬೆಹಣ್ಣು ಅದು ಹಾಕೋದು ತೋರಿಸ್ತೀನಿ. ಒಂದೆರಡು ನಿಮಿಷ ಇದು ಬೇಯಲಿ. ನೋಡಿ, ಇವಾಗ ಇದು ಆಗಿದೆ. ಇದಕ್ಕೆ ಮಸಾಲೆ ನಾನು ಆವಾಗಲೇ ಧನಿಯಾ ಪುಡಿ ನಿಮಗೆ ತೋರಿಸಿದ್ದೆ. ಅದು ಸ್ವಲ್ಪ ಏನು ಮಾಡ್ಬೇಕಂದ್ರೆ ಒಂದು ಚಿಕ್ಕ ಬಾಣಲಿಯಲ್ಲಿ ಹುರ್ಕೊಂಬಿಡ್ಬೇಕು, ಕಪ್ಪಗಾಗೋವರೆಗೂ ಹುರಿದ್ಬಿಟ್ಟು ಹಾಕಬೇಕದು. ಇದು ಪೆಪ್ಪರ್ ಪೌಡ್ರು, ಪೆಪ್ಪರ್ ಪೌಡ್ರ್ ಹಾಕಿ ಈ ಥರ ಸ್ವಲ್ಪ ತಿರುಗಬೇಕು. ಈ ಧನಿಯಾ ಪುಡಿ ಸ್ವಲ್ಪ ಬಾಣಲಿಯಲ್ಲಿ ಹುರ್ಕೋಬೇಕು. ನಾನು ಆವಾಗಲೇ ಹುರಿಬೇಕಂತ ಹೇಳಿರಲಿಲ್ಲ. ಇವಾಗ ಒಂದು ಸ್ಪೂನು ಧನಿಯಾ ಪುಡಿ ತೊಗೊಂಡು ಹುರಿದು ಹಿಂಗೆ ಹಾಕಬೇಕು. ಇದು ಗ್ರೀನ್ ಚಿಲ್ಲಿ ಚಿಕನ್ ಇರೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ, ಮಾಡ್ಕೊಂಡು ನೋಡಿ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ಇದಕ್ಕೆ ಲಾಸ್ಟು ನಾನು ಆವಾಗಲೇ ನಿಂಬೆಹಣ್ಣು ಹೇಳಿದ್ನಲ್ವ, ಟೊಮೊಟೊ ಹಾಕ್ಬಾರ್ದು, ಟೊಮೊಟೊ ಯೂಸ್ ಮಾಡಬಾರ್ದು ಇದಕ್ಕೆ. ಲಿಂಬೆಹಣ್ಣು ಒಂದು ಅರ್ಧ ಹೋಳು, ಬೇಕಂದರೆ ಒಂದು ನಿಂಬೆಹಣ್ಣು ಹಾಕೋಬೋದು ನೀವು. ನಾನು ಅರ್ಧ ಹೋಳು ಹಾಕ್ತಾಯಿದ್ದೀನಿ, ಕಾಲು ಕೆ ಜಿಗೆ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಸ್ವಲ್ಪ ಇವಾಗ ಲಿಂಬೆಹಣ್ಣು ಹಿಂಡಿದ್ದಾಯಿತು. ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ರೌಂಡ್ ಹಿಂಗೆ ತಿರುಗಿಬಿಟ್ಟು ಒಂದು ಎರಡು ನಿಮಿಷ ಮುಚ್ಚಿಟ್ಟು ತಿಂತಾ ಇರಿ, ಹೆಂಗಿರುತ್ತೆ ನೋಡಿ. ಇವಾಗ ಬಾಯಿಗೆ ನೀರು ಬರ್ತಾ ಇದೆ. ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ಕೊಂಡು ತಿಂದು ನೋಡಿ. ಇವಾಗ ರೆಡಿ ಆಯಿತು. ನೋಡಿ, ಗ್ರೀನ್ ಚಿಲ್ಲಿ ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಈ ಗ್ರೀನ್ ಚಿಲ್ಲಿ ಚಿಕ ಪೆಪ್ಪರ್ ಚಿಕನ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಬೆಲ್ ಐಕನ್ನು ಒತ್ತೋದು ಮರಿಬೇಡಿ. ನಮಸ್ತೆ.